ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಪ್ರಮುಖ ಆರೋಪಿಗಳಲ್ಲಿ ಮೂವರು ಸದ್ಯ ರಿಲೀಸ್ ಆಗಿದ್ದಾರೆ ಎನ್ನುವಂಥ ಮಾಹಿತಿ ಇದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಮೂವರ ಬಿಡುಗಡೆಯಾಗಿದೆ. ತುಮಕೂರಿನ ಜೈಲಿಗೆ ಶ್ಯೂರಿಟಿ ಬಾಂಡ್ ಪತ್ರಗಳನ್ನು ರವಾನೆ ಮಾಡಲಾಗಿದೆ. ಕೇಶವಮೂರ್ತಿ, ನಿಖಿಲ್, ಕಾರ್ತಿಕ್ ಬಾಂಡ್ ಪತ್ರಗಳನ್ನು ಸ್ವೀಕಾರ ಕೂಡ ಮಾಡಲಾಗಿದೆ. ಶ್ಯೂರಿಟಿ ಪತ್ರಗಳನ್ನು ಸ್ವೀಕರಿಸಿದ ನಂತರದ ಸಂದರ್ಭದಲ್ಲಿ ಆರೋಪಿಗಳನ್ನು ಬಿಡುಗಡೆ ಮಾಡಲಾಗಿದೆ. ಆರೋಪಿಗಳನ್ನು ಜೈಲಿನಿಂದ ರಿಲೀಸ್ ಮಾಡಿದ್ದಾರೆ ಜೈಲು ಅಧಿಕಾರಿಗಳು. ಕಳೆದ ಸೆಪ್ಟೆಂಬರ್ 23ರಂದು ಮೂವರು ಆರೋಪಿಗಳಿಗೆ ಜಾಮೀನು ಲಭ್ಯವಾಗಿರುತ್ತೆ. ಕೆಲವೊಂದು ಪ್ರೊಸೀಜರ್ಸ್ಗಳು ಬಾಕಿ ಇರುತ್ತೆ. ಇದೆಲ್ಲವೂ ಮುಗಿದ ನಂತರದ ಸಂದರ್ಭದಲ್ಲಿ ಇದೀಗ ಅವರನ್ನು ಬಿಡುಗಡೆ ಮಾಡಲಾಗಿದೆ. ಜೈಲಿನಿಂದ ಬಿಡುಗಡೆಯಾದ ಬಳಿಕ ಹಾಗಾದ್ರೆ ಇವರೇನಾದರೂ ರಿಯಾಕ್ಷನ್ ಕೊಟ್ಟಿದ್ದಾರಾ? ಕೇಸ್ ಕುರಿತಂತೆ ಏನಾದರೂ ಮಾತಾಡಿದ್ದಾರಾ? ಇಲ್ಲ, ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ. ರೇಣುಕಾಸ್ವಾಮಿ ಕೊಲೆ ಕೇಸ್ ಬಗ್ಗೆ ಹಾಗಾದ್ರೆ ಬಿಡುಗಡೆಗೊಂಡಂತಹ ಆರೋಪಿಗಳು ಏನಂದ್ರು ಅನ್ನೋದು ಬಹಳ ಮುಖ್ಯ. ಕಳೆದ ಸೆಪ್ಟೆಂಬರ್ 23ರಂದು ಈ ಮೂವರು ಆರೋಪಿಗಳಿಗೆ ಜಾಮೀನು ಕೂಡ ಲಭ್ಯವಾಗಿರುತ್ತೆ. ಪ್ರಕರಣದ A15, A16, A17 ಅಂದರೆ ಆರೋಪಿ 15, 16, 17 ಈ ಮೂವರು ಆರೋಪಿಗಳಿಗೆ ಜಾಮೀನು ಕೂಡ ಲಭ್ಯವಾಗಿರುತ್ತೆ. ಆರೋಪಿಗಳ ಕುಟುಂಬಸ್ಥರಿಗೆ ಈವರೆಗೂ ಶ್ಯೂರಿಟಿ ಹಣ ಕಟ್ಟಲು ಸಾಧ್ಯವಾಗಿರಲಿಲ್ಲ. ಕಾರಣ, ಕಳೆದ 8 ದಿನಗಳಿಂದಲೂ ಆರೋಪಿಗಳು ಜಾಮೀನು ಸಿಕ್ಕರೂ ಕೂಡ ಜೈಲಿನಲ್ಲಿ ಇರಬೇಕಾದಂಥ ಪರಿಸ್ಥಿತಿ ಬಂದೊದಗಿತ್ತು. ಇವಾಗ ಕ್ಲಿಯರೆನ್ಸ್ ಎಲ್ಲ ಆದ ನಂತರದ ಸಂದರ್ಭದಲ್ಲಿ ಜೈಲಿನಿಂದ ಈ ಆರೋಪಿಗಳು
ಏನಕ್ಕೆ ತಡ ಆಯ್ತು ಅಂತ?
ಅಲ್ಲ ಈಗ ಬ್ರದರ್, ನೀವೆಲ್ಲ ಬಡ ಕುಟುಂಬದ ಮಕ್ಕಳು, ಯಾರು?
ಬಿಡುಗಡೆಗೊಂಡಿದ್ದಾರೆ.
ಏನಕ್ಕೆ ತಡ ಆಯ್ತು ಅಂತ?
ಅಲ್ಲ ಈಗ ಬ್ರದರ್, ಈಗ ನೀವೆಲ್ಲ ಬಡ ಕುಟುಂಬದ ಮಕ್ಕಳು, ಯಾರು ಮೊದಲು ಸಂಪರ್ಕ ಮಾಡಿದ್ರು, ಏನಾಯ್ತು ಆ ಸಂದರ್ಭ?
ಇದೆಲ್ಲ ನಾವೇನೈತೋ ಗೌರ್ಮೆಂಟ್ ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ ಸ್ಟೇಷನ್ ಅಲ್ಲಿ.
ಸತೀಶ್ ಅಣ್ಣ, ಈ ಕಡೆ ಬಾ.
ನಮ್ಗೆ
ಓಕೆ, ನಿಮ್ಮನ್ನೇನು ಸಿಕ್ಸಾಕ್ಸಿದಿಲ್ಲ ನೀವೆಲ್ಲ?
ಯಾವುದೂ ಇಲ್ಲ, ನಮ್ಗೇನು ಗೊತ್ತಿಲ್ಲ ಸರ್.
ಅಲ್ಲ, ನೀವು ಗೊತ್ತಿದ್ದೇ ಹೋದ್ರ ಅಥವಾ ಏನು?
ನಾವೇನೈತೋ ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ, ಕೋರ್ಟಲ್ಲಿ ನಡೀತಾ ಇದೆ, ಕೋರ್ಟಲ್ಲಿ ಅದೇನು ಕೊಡ್ತಾರೋ ಅದೇ ತೀರ್ಪು.
ಅಲ್ಲ, ನೀವು ಗೊತ್ತಿದ್ದೇ ಹೋದ್ರ ಅಥವಾ ನಿಮ್ಮನ್ನ ಸಿಕ್ಸಾಕ?
ಅಲ್ಲ, ಆ ದಿನ ಏನೇನಾಯ್ತು? ಸ್ಟೇಷನ್ಗೆ ಹೋದ್ರಲ್ಲ, ಏನೇನಾಯ್ತು ಆ ದಿನ? ಅದಕ್ ಮುಂಚೆ ಏನೇನಾಯ್ತು?
ನಮ್ಗೇನು ಏನು ಗೊತ್ತಿಲ್ಲ ನಮ್ಗೆ.
ಅಲ್ಲ, ಹೆಂಗ್ ಬಂದ್ರಿ ಏನಕ್ಕೆ ಸ್ಟೇಷನ್?
ಅಲ್ಲ, ಅಲ್ಲ, ನಿಮ್ಮನ್ನ ಸಿಕ್ಸಾಕ ಪ್ರಯತ್ನ ಏನಾರು ಮಾಡಿದ್ರ?
ಇಲ್ಲ, ನಾವು ನಿಮ್ಗೆ ಹೇಳ್ಬೇಕು ಅಂತ ಏನಿಲ್ಲ, ಸ್ಟೇಷನ್ ಅಲ್ಲಿ ಹೇಳಿದೀವಿ ಸರ್ ನಾವು.
ಅಲ್ಲ, ನಿಮ್ಮನ್ನ ಬ್ರದರ್,
ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ ನಾವು, ಸ್ಟೇಟ್ಮೆಂಟ್ ಅಲ್ಲಿ ನೋಡ್ಕೊಳ್ಳಿ, ಏನೇ ನೋಡ್ಕೊಳ್ಳೋದು ಯಾರೇ ಸರ್ ಹೇಳಿದ್ದು ಸರ್?
ನಿಮ್ಮನ್ನ ಸಿಕ್ಸಾಕ್ಸೋ ಪ್ರಯತ್ನ ನಡೀತಾ ಅಥವಾ ನೀವು ಗೊತ್ತಿದ್ದೇನೆ ಹೋದ್ರ ಅಂತ?
ನಮ್ಗೆ ಅದೇನು ಗೊತ್ತಿಲ್ಲ, ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ, ಸ್ಟೇಟ್ಮೆಂಟ್ ಅಲ್ಲಿ ನೋಡ್ಕೊಳ್ಳಿ ನೀವು. ನಮಗೂ ಇದಕ್ಕೂ ಏನು
ಅಲ್ಲ, ನಿಮ್ಮನ್ನ ಅಲ್ಲ, ಈಗ ನಿಮ್ಮನ್ನ ದರ್ಶನ್ ನೇರವಾಗಿ ಸಂಪರ್ಕಿಸಿದ್ರ ಏನಿದು?
ಯಾವ ಸಾಕ್ಷ್ಯದ ಮೇಲೆ ನಿಮ್ಮನ್ನ, ಅಲ್ಲಲ್ಲ, ಯಾವ ಸಾಕ್ಷ್ಯದ ಮೇಲೆ ನಿಮ್ಮನ್ನ ಅರೆಸ್ಟ್ ಮಾಡಿದ್ರು? ಗೊತ್ತಿಲ್ಲ ಸರ್ ನಮ್ಗೆ.
ಒಟ್ಟು ಎಷ್ಟು ದುಡ್ಡು ಇದಾಯ್ತು?
ಅಂದ್ರೆ ನೀವೇ ಹೋಗಿ ಸರೆಂಡರ್ ಆದ್ರ ಏನು?
ಏನು ಗೊತ್ತಿಲ್ಲ ಸರ್, ಸರೆಂಡರ್
ಅಲ್ಲ, ಈಗ
ಅಲ್ಲ, ಒಟ್ಟು ಎಷ್ಟು
ಆಗಿಲ್ಲ,
ನಿಮ್ಗೆ ದುಡ್ಡು ಕೊಟ್ಟಿದ್ರು ದರ್ಶನ್ ಕಡೆಯವರು ಅಂತ ಹೇಳ್ತಾರೆ, 5 ಲಕ್ಷ ಕೊಟ್ಟಿದ್ರು ಅಂತ ಹೇಳಿ, ಮತ್ತು ಜಾಸ್ತಿ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು ಅಂತ ಹೇಳ್ತಾರೆ.
ದುಡ್ಡಿಗೆ ಮಾತುಕತೆ ಆಗಿತ್ತು?
ಇಲ್ಲ ಸರ್.
ನಿಜ ನಿಮ್ಮನ್ನ ಯಾರು ಸಂಪರ್ಕ ಮಾಡಿದ್ರು?
ಶ್ಯೂರಿಟಿ ಎಲ್ಲ ಯಾರು ಕೊಟ್ರು ಏನು?
ಸರ್ ಯಾರು ಮಾಡಿಲ್ಲ ಬಿಡಿ.
ಅಲ್ಲಲ್ಲ, ಈಗ ಆ ಟೈಮಲ್ಲಿ ಏನಾಯ್ತು?
ಅಲ್ಲಲ್ಲ, ನಿಮಗೆ ಏನು ಫಸ್ಟ್ ಏನ್ ನಡೀತು ಮತ್ತೆ ಆ ಟೈಮಲ್ಲಿ? ಯಾರು ಅಪ್ರೋಚ್ ಮಾಡಿದ್ದು ಯಾರು?
ಯಾರು ಸಂಪರ್ಕ ಮಾಡಿದ್ರು ನಿಮ್ಮ?
ಸರ್
ಅಲ್ಲ, ಈಗ ರಿಲೀಸ್ ಆಗಿದ್ದೀರಾ, ಏನ್ ಹೇಳ್ತೀರಾ?
ಈಗ ನೀವು ತುಂಬಾ ಕಷ್ಟದಲ್ಲಿದ್ರಿ.
ತುಂಬಾ ಕಷ್ಟ ಬಿದ್ದಿದ್ದಾರೆ, ಏನಕ್ಕೆ ಅಂತ ಹಿಂದಕ್ಕೆ ಬರೋ ಮರ ನೀವು.
ಅದೇನು ಪರದಾಡಿಲ್ಲ ಸರಿನಾ? ಅದೇನು ಪರದಾಡಿಲ್ಲ. ನೀವು ಮನೆ ಹತ್ರ ಹೋಗಿ ನಮ್ಮ ಅಕ್ಕನ ಹತ್ರ ಒಂದ್
ಏನ್ ನಡೀತು ಹೇಳಿ.
ಮಾತಾಡ್ತಿದೀವಿ,
ನಿಮಿಷ ಮಾತಾಡ್ಸಿದೀರಾ? ನೀವ್ ಹೇಳ್ಕೊಟ್ಟು ಯಾಕೆ ಮಾತಾಡ್ತೀರಾ ಸರಿನಾ?
ನಾವ್ ಹೇಳ್ಕೊಟ್ಟು ಮಾತಾಡ್ತಿರ್ಲಿಲ್ಲ. ಏನ್ ಗೊತ್ತಾ, ಬಹಳ
ಒಂದ್ ನಿಮಿಷ ಮನೆ ಹತ್ರ ಹೋಗಿದ್ದೀರಾ, ಓಕೆನಾ? ಹೋಗಿ ನಮ್ಮ ಅಕ್ಕನ ಹತ್ರ ನೀವ್ ಯಾಕೆ ಹಿಂಗ್ ಹೇಳ್ಕೊಟ್ಟು ಮಾತಾಡಿ ಅಂತ ಮಾತಾಡ್ತಿದ್ದೀರಾ? ನಾನು ಕೇಳೋದ್ನಲ್ಲ.
ಇದೆಲ್ಲ ಹೇಳ್ಕೊಟ್ಟಲ್ಲ, ನಿಮ್ ಮನೇಲಿ ಇದ್ದವ್ರು ಆತರ
ಅಲ್ಲ, ಯಾರು ಇಲ್ಲ ಬ್ರದರ್, ಯಾರು
ಏನ್ ನಡೀತು,
ಕೇಳಿದ್ರೆ.
ಹೇಳ್ಕೊಟ್ಟಲ್ಲ.
ಶುರುಟಿ ಏನ್ ಪ್ರಾಬ್ಲಮ್ ಅಂದ್ರೆ ನಮ್ ಶುರುಟಿ ಪ್ರಾಬ್ಲಮ್ ಆಗಿತ್ತು ಸರಿನಾ?
ಏನ್ ನಡೀತಿದೆ ಹೇಳಿ ಹೋಗ್ಲಿ.
ಶುರುಟಿ ಸಿಗ್ತಾ ಇರಲಿಲ್ಲ, ಆಮೇಲೆ ನಮ್ಮ ರೆಡಿ ಮಾಡಿ ಕೊಟ್ಟಿದ್ದಾರೆ ಸರಿನಾ?
ಏನ್ ನಡೀತು, ಏನಾಯ್ತು ಈಗ? ಏನಾಯ್ತು ಈಗ? ನಿಮ್ಮ ಅಕ್ಕನ್ ಮಾತಾಡ್ಸೋದ್ ನಿಜ, ರಿಯಾಲಿಟಿ ಏನಾಯ್ತು ಅದನ್ನ ಹೇಳಿ.
ಅದನ್ನ ಹೇಳಿ.
ಸರ್ ರಿಯಾಲಿಟಿ ಏನ್ ಸರ್ ಗೊತ್ತಿರುತ್ತಲ್ಲ, ಇವಾಗ ಹೇಳಿದೀವಲ್ಲ, ಸ್ಟೇಟ್ಮೆಂಟ್ ಕೊಟ್ಟಿದೀವಿ, ಅದು ಹೇಳಿದ್ರೆ ಗೊತ್ತಾಗುತ್ತಲ್ವಾ
ಅಲ್ಲ ಅಲ್ಲ, ಏನ್ ಸಮಸ್ಯೆ ಇರ್ಲೇ ಇಲ್ವಾ
ಅಲ್ಲ, ನಮ್ಮ ಏನಾಯ್ತು ಸಮಸ್ಯೆ?
ಅಲ್ಲ, ಏನಕ್ಕೆ ಸಮಸ್ಯೆ ಆಯ್ತು? 10 ದಿನ ಏನಕ್ಕೆ ಡಿಲೇ ಆಯ್ತು ಅಂತ?
ನಿಮ್ಗೆ ಫಸ್ಟ್ ಯಾರು ಅಪ್ರೋಚ್ ಮಾಡಿದ್ರು?
ಸರ್? ನಮ್ಗೆ ಶುರುಟಿ ಪ್ರಾಬ್ಲಮ್ ಆಗಿತ್ತು ಅಷ್ಟೇ, ಬೇರೆ ಏನಿಲ್ಲ
ಅಲ್ಲ ಅಲ್ಲ, ಕೊಲೆ ಪ್ರಕರಣ,
ಶ್ಯೂರಿಟಿ ಅಂದ್ರೆ ಅದು ಯಾವ ರೀತಿ ಅಮೌಂಟಾ ಅಥವಾ ಏನು?
ಸರ್. ಅಮೌಂಟ್ ಏನಿಲ್ಲ ಸರ್, ನಮ್ಗೆ ಶುರುಟಿ ಸಿಗ್ತಾ ಇರಲಿಲ್ಲ ಅಷ್ಟೇ.
ಓಕೆ,
ಶುರುಟಿ ಸಿಕ್ತು, ಇವಾಗ ನಾವು ಕಟ್ಕೊಂಡು ಆಗ
ಕೊಲೆ ನಡೆದಿದ್ದಿನ ನಿಮ್ಗೆ ಅಪ್ರೋಚ್ ಮಾಡಿದ್ದಾರೆ ಯಾವ ತರ ಹೋದ್ರಿ ಅಂತ?
ಸರ್. ಅದು ನಾವೇನಿದು ಸ್ಟೇಟ್ಮೆಂಟ್ ಕೊಟ್ಟಿದೀವಿ ಸರಿನಾ?
ಹ್ಮ್.
ನಿಮ್ಮ ಹತ್ರ ಏನಿದೆ ಅದ್ರ ಬಗ್ಗೆ ಏನಿಲ್ಲ ಬಿಡಿ ಸರ್.
ಅದ್ರ ಬಗ್ಗೆ ಏನು ಮಾತಾಡಲ್ಲ ಈಗ.
ಅಲ್ಲ, ನಿಮ್ಗೆ ದರ್ಶನ್ ಕಡೆ ಬಂದ್ರ
ಓಕೆ, ಈಗ ಹೆಂಗ್ ಹೋಗ್ತಾರಾ, ಹೆಂಗ್ ಹೋಗ್ತಾರಾ, ಯಾರು?
ಅಲ್ಲ, ಹೆಂಗ್ ಸಂಪರ್ಕ ಮಾಡಿದ್ರು ನಿಮ್ಮನ್ನ? ಯಾರು ಸಂಪರ್ಕ ಮಾಡಿದ್ ನಿಮ್ಮನ್ನ ಆ ವಿಚಾರದಲ್ಲಿ?
ಸರ್? ಮೊದ್ಲು ಯಾರು ಸಂಪರ್ಕ ಮಾಡಿದ್ರು, ಏನು?
ಫಸ್ಟ್ ಯಾರು ಸಂಪರ್ಕ ಮಾಡಿದ್ರು?
ಯಾರು ಸಂಪರ್ಕ ನಾವು ಅದೇನಿದೆ ನಾವು ಅವ್ರಿಗೆ ಹೇಳಿದೀವಿ ಸರಿನಾ ಬಡ ಕುಟುಂಬದವರು ನಿಮ್ಮನ್ನ ಬಳಸ್ಕೊಂಡ್ರು ಅಂತ ಅನ್ಸಲ್ವಾ
ಅಲ್ಲ, ಈಗ ನೀವೆಲ್ಲ ಪಾಪ ಬಡ ಕುಟುಂಬದ ಮಕ್ಕಳು. ಈಗ ನಮಗೂ ಕೂಡ ನಿಮ್ ಮೇಲೆ ಕನ್ಸರ್ನ್ ಇರುತ್ತೆ. ಯಾರು ಕನ್ಸರ್ನ್ ಮಾಡಿದ್ರು, ಏನ್ ಸಂಪರ್ಕ ಮಾಡಿದ್ರು, ಏನಾಯ್ತು ಅಂತ?
ಕನ್ಸರ್ನ್ ಇದೆ, ಏನು ಜೀವನ ಹಾಳಾಗೋಗ್ತಾ ಇದೆಯಲ್ಲ ನಿಮ್ದು ಈ ಕೇಸಲ್ಲಿ?
ಸರ್? ಹಂಗೇನಿಲ್ಲ ಸರ್, ಅದೇನಿದೆ ನಾವು ಮಾತಾಡೋ ಸ್ಟೇಟ್ಮೆಂಟ್ ಏನ್ ಕೊಟ್ಟಿದೀವಿ ಸರಿನಾ?
ಹಾ, ಲೋಗ ಲೋಗ ಇಡ್ರಿ
ಅಷ್ಟೇ ಬಿಡಿ, ಬೇರೆ ಏನಿಲ್ಲ
ಲೋಗ ಇಡ್ರಿ.
ಇಲ್ಲ, ನಿಮ್ಮನ್ನ ಯಾರು ಸಂಪರ್ಕ ಮಾಡಿದ್ರು?
ಸರ್. ಯಾರು ಮಾಡಿಲ್ಲ ಬಿಡಿ
ಅಲ್ಲ ಅಲ್ಲ, ನಿಮಗೆ ಏನು ಫಸ್ಟ್ ಏನ್ ನಡೀತು ಮತ್ತೆ ಆ ಟೈಮಲ್ಲಿ ಯಾರು ಅಪ್ರೋಚ್ ಮಾಡಿದ್ಯಾರು?
ಅಲ್ಲ, ಈಗ ಆ ಟೈಮಲ್ಲಿ ಏನಾಯ್ತು? ಯಾರು ಸಂಪರ್ಕ ಮಾಡಿದ್ರು ನಿಮ್ನ?
ಸರ್. ಅದೆಲ್ಲ ಬೇಡ ಬಿಡಿ ಸರ್.
ಅಲ್ಲ ಅಲ್ಲ, ಈಗ ರಿಲೀಸ್ ಆಗಿದ್ದೀರಾ, ಏನ್?
ಪ್ರಮುಖ ಆರೋಪಿಗಳಲ್ಲಿ 15, 16, 17 ಈ ಮೂರು ಜನ, ಕೇಶವಮೂರ್ತಿ, ನಿಖಿಲ್, ಕಾರ್ತಿಕ್, ಇವರಿಗೆ ಜಾಮೀನು ಕಳೆದ ಸೆಪ್ಟೆಂಬರ್ 23ರಂದೇ ಲಭ್ಯವಾಗಿದ್ರೂ ಕೂಡ ಅವರ ಕುಟುಂಬಸ್ಥರು ಈವರೆಗೂ ಶೂರಿಟ ಹಣ ಕಟ್ಟೋದಕ್ಕೆ ಸಾಧ್ಯವಾಗಿರಲಿಲ್ಲ. ಹಾಗಾಗಿ ಜೈಲಿನಲ್ಲೇ ಉಳಿಬೇಕಾಗಿರುತ್ತು. ಎಲ್ಲ ಪ್ರೊಸೀಜರ್ನ ಮುಗಿಸಿದ ನಂತರದ ಸಂದರ್ಭದಲ್ಲಿ ಇವತ್ತು ರಿಲೀಸ್ ಆಗಿದ್ದಾರೆ. ರೈಟ್, ಈ ಕೊಲೆ ಪ್ರಕರಣದ ಕುರಿತಂತೆ ಏನಾದರೂ ಮಾತಾಡಿದ್ರ ಅಂದರೆ ಇಲ್ಲ, ಯಾವುದೇ ರೀತಿ ಅಂಥ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ಜೈಲಿಂದ ಹೊರ ಬರಬೇಕಾದ್ರೆ ಮೂವರು ಕೊಂಚ ಪ್ರಿಪೇರ್ ಆದಾಗ ಕಾಣ್ತಾ ಇದೆ. ಎಲ್ಲಿ ಸ್ಟೇಟ್ಮೆಂಟನ್ನು ಕೊಡಬೇಕೋ ಅಲ್ಲಿ ನಾವು ಕೊಟ್ಟಿದ್ದೀವಿ, ನಿಮಗೆ ಹೇಳಬೇಕು ಅಂತಿಲ್ಲ ಅನ್ನುವ ಅರ್ಥದ ಮಾತುಗಳನ್ನು ಕೂಡ ಹೇಳಿದ್ದಾರೆ. ನೇರ ನೇರವಾಗಿ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ರೈಟ್, ಕಳೆದ 8 ದಿನಗಳಿಂದಲೂ ಆರೋಪಿಗಳು ಜೈಲಿನಲ್ಲೇ ಉಳಿದಿದ್ರು, ಜಾಮೀನು ಸಿಕ್ಕಿದ್ರು ಕೂಡ ಈಗ ಆ ಪ್ರೊಸೀಜರ್ಸ್ ಏನೇನಿತ್ತು ಅದೆಲ್ಲವನ್ನ ಮುಗಿಸಿ ಜೈಲಿಂದ ಹೊರಗೆ ಬಂದಿದ್ದಾರೆ. ಸೊ ಇದರ ನಡುವೆ ನಾವು ಸ್ಟೇಟ್ಮೆಂಟು ಅಥವಾ ಪ್ರತಿಕ್ರಿಯೆ ಅನ್ನೋದಾದರೆ ಅಥವಾ ಇದರ ವಿಚಾರಣೆ ಅನ್ನೋದಾದರೆ ಅದನ್ನು ಎಲ್ಲಿ ಕೊಡಬೇಕೋ ಅಲ್ಲಿ ಕೊಟ್ಟಿದ್ದೀವಿ, ಇಲ್ಲಿ ಹೇಳಬೇಕು ಅಂತಿಲ್ಲ ಅನ್ನುವಂಥ ಮಾತನ್ನು ಕೇಶವಮೂರ್ತಿ, ನಿಖಿಲ್, ಕಾರ್ತಿಕ್ ಹೇಳಿದ್ದಾರೆ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಪ್ರಮುಖ ಆರೋಪಿಗಳಲ್ಲಿ ಕಡೆಯ 15, 16, 17 ಆರೋಪಿಗಳೆಂದರೆ ಅವರು ತುಮಕೂರು ಜೈಲಿನಿಂದ ಬಿಡುಗಡೆಗೊಂಡಿದ್ದಾರೆ. ತುಮಕೂರಿನ ಜೈಲಿಗೆ ಶೂರಿಟಿ ಬಾಂಡ್ ಪತ್ರಗಳನ್ನು ರವಾನೆ ಮಾಡಲಾಯಿತು. ಅಲ್ಲಿದ್ದಂತಹ ಪ್ರಕ್ರಿಯೆ ಏನಿದೆ ಅದೆಲ್ಲವನ್ನ ಮುಗಿಸಿ ಇವತ್ತು ರಿಲೀಸ್ ಆಗಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.